ನಮಸ್ಕಾರ ಸ್ನೇಹಿತರೆ, ನನ್ನೆಲ್ಲ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕರ ಒಂದು ಪುಲ್ವಾಮಾ ದಾಳಿಯಲ್ಲಿ ಮರಣ ಹೊಂದಿದ ವೀರ ಯೋಧರಿಗೆ ಶತಕೋಟಿ ನಮನಗಳು. ಫೆಬ್ರವರಿ ಹದಿನಾಲ್ಕು ಎಂದಾಕ್ಷಣ ನಮಗೆಲ್ಲ ನೆನಪಾಗೋದು ಪ್ರೇಮಿಗಳ ದಿನಾಚರಣೆ. ಆದರೆ ಅದೇ ಒಂದು ದಿನ ಒಂದು ಕರಾಳ ಘಟನೆಯು ಜರುಗಿತ್ತು. ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರ ಹತ್ತೊಂಬತ್ತರಂದು ಜಮ್ಮು ಕಾಶ್ಮೀರದ ಶ್ರೀನಗರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭದ್ರತಾ ಸಿಬ್ಬಂದಿಯನ್ನು ಸಾಗಿಸುವ ವಾಹನಕ್ಕೆ ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯ ಅವಂತಿಪುರ ಬಳಿ ಆತ್ಮಹತ್ಯೆ ಬಾಂಬರ್ ವಾಹನ ದಾಳಿಯಿಂದ ದಾಳಿ ಮಾಡಲಾಯಿತು. ಈ ಒಂದು ದಾಳಿಯಿಂದ ಕೇಂದ್ರ ಮೀಸಲು ಪೊಲೀಸ್ ಪಡೆ ಸಿ ಆರ್ ಪಿ ಎಫ್ನ ನಲವತ್ತು ಮಂದಿ ಯೋಧರು ಹುತಾತ್ಮರಾದರು. ಈ ಒಂದು ಕರಾಳ ದಿನವನ್ನು ಭಾರತೀಯ ಸೇನೆ ಹಾಗೂ ಭಾರತೀಯರು ಯಾವತ್ತೂ ಕೂಡ ಮರೆಯಲಾಗದ ಒಂದು ಘಟನೆ ಅಂತಲೇ ನಾವು ಕರಿಬೋದು. ಈ ಒಂದು ಘಟನೆಯಲ್ಲಿ ನಮ್ಮ ಕರ್ನಾಟಕದ ಯೋಧನಾದಂತಹ ಮಂಡ್ಯದ ಗುರು ಅವರು ಕೂಡ ಒಬ್ಬರು. ಸುಮಾರು ಹದಿನೆಂಟು ವರ್ಷಗಳ ಕಾಲ ಅವರು ಕೇಂದ್ರ ಮೀಸಲು ಪಡೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದರು. ಅವರು ಸಹ ಈ ಒಂದು ಪುಲ್ವಾಮಾ ದಾಳಿಯಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಇಂತಹ ಒಂದು ಪ್ರಾಣವನ್ನು ಕಳೆದುಕೊಂಡಂಥ ವೀರರಿಗೆ ನಮ್ಮ ಕಡೆಯಿಂದ ಶತಕೋಟಿ ನಮಸ್ಕಾರಗಳು. ಈ ಒಂದು ಎರಡು ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿಯ ಒಂದು ದಿನವನ್ನು ನಾವು ದೇಶ ಪ್ರೇಮಿಗಳ ದಿನ ಎಂದೇ ನಾವು ಆಚರಣೆ ಮಾಡಲಾಗುತ್ತಿದೆ. ಈಗ ಸುಮಾರು ಆರು ವರ್ಷಗಳು ಈಗಾಗಲೇ ನಾವು ಕಳೆದುಕೊಂಡು ಕಳೆದುಬಿಟ್ಟಿದ್ವಿ. ನಮ್ಮ ಯೋಧರು ನಮ್ಮನ್ನು ಅಗಲಿ ಸುಮಾರು ಆರು ವರ್ಷಗಳೇ ಕಳೆದು ಹೋದವು. ಆದರೂ ಅವರ ನೆನಪುಗಳು ಮತ್ತು ಅವರು ಮಾಡಿದಂತಹ ಸಾಹಸಗಳು ನಿಜಕ್ಕೂ ಜೀವಂತವಾಗಿ ಇದೆ. ನಿಮ್ಮ ನಮ್ಮ ಮನಸ್ಸಲ್ಲಿ ಯಾವಾಗಲೂ ಅಜರಮರ ಅಜರಾಮರವಾಗಿ ಇರ್ತಕ್ಕಂಥ ನಮ್ಮ ಸೈನಿಕರು, ಹಾಗೆಯೇ ಹಲವಾರು ದೇಶಕ್ಕಾಗಿ ಮಡಿದಂಥ ಸೈನಿಕರು ಎಲ್ಲರಿಗೂ ನಮನ. ಈ ಒಂದು ಘಟನೆಯಿಂದಾಗಿ ಸುಮಾರು ನಲವತ್ತು ಜನ ಪ್ರಾಣ ಕಳೆದುಕೊಂಡರು. ಕೇವಲ ನಲವತ್ತು ಜನ ಅಷ್ಟೇ ಪ್ರಾಣ ಕಳೆದುಕೊಂಡಿದ್ದಲ್ಲ, ಅಲ್ಲಿ ಹಲವಾರು ಸಂಸಾರಗಳು, ಹಲವಾರು ತಮ್ಮ ಮಕ್ಕಳನ್ನು, ತಂದೆಯನ್ನು ಹಾಗೂ ಅಣ್ಣನನ್ನು ಈ ಥರ ತಮ್ಮ ಸಂಸಾರಗಳು ಹಲವಾರು ಜನ ಅವರನ್ನು ಮಿಸ್ ಮಸ್ ಮಿಸ್ ಮಾಡಿಕೊಂಡ್ರು. ಹಾಗೆಯೇ ಭಾರತ ಮಾತೆ ಕೂಡ ನಲವತ್ತು ಜನ ಮಕ್ಕಳನ್ನು ಅನಾಥರನ್ನಾಗಿ ಮಾಡಿಕೊಂಡಳು. ಈ ಒಂದು ಘಟನೆಯನ್ನು ಘಟನೆಯಲ್ಲಿ ತಮ್ಮ ಮಕ್ಕಳನ್ನು ಕಳೆದುಕೊಂಡಂತಹ ಅವರ ತಂದೆ ತಾಯಿಗಳಿಗೆ ಅವರಿಗೆ ಆ ದೇವರು ಶಕ್ತಿ ಭರಿಸುವಂಥ ಕೆಲಸ ಮಾಡಲಿ. ಹಾಗೆಯೇ ಭಾರತಾಂಬೆಯ ನಮನಗಳನ್ನು ಅವರಿಗೆ ಸಲ್ಲಿಸೋಣ. ಎಲ್ಲರಿಗೂ ಧನ್ಯವಾದಗಳು. ಫೆಬ್ರವರಿ ಹದಿನಾಲ್ಕು ಲವರ್ಸ್ ಡೇ ಬಗ್ಗೆ ಏನು ಹೇಳ್ತೀರಾ ಸರ್?
ಎರಡು ಸಾವಿರದ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲವ್ವರ್ಸ್ ಡೇ ಪ್ರಯುಕ್ತವಾಗಿ ಅವರಿಗೂ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿಯಲ್ಲಿ ನಮ್ಮ ದೇಶವನ್ನು ಕಾಯತಕ್ಕಂಥ ಯೋಧರು ಸುಮಾರು ನಲವತ್ತು ಮಂದಿ ತೀರ್ಕೊಂಡು ಹೋಗಿರ್ತಕ್ಕಂಥದ್ದು ಕರಾಳ ದಿನವಾಗಿ ಉಳಿದುಕೊಂಡಿರ್ತಕ್ಕಂಥದ್ದು ಈ ದಿನವಾಗಿರ್ತಕ್ಕಂಥದ್ದು. ಅಂಥ ಯೋಧರಿಗೆ ನಾವು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಅವರ ಪ್ರಾಣವನ್ನು ಒತ್ತೆ ಇಟ್ಟು ಅಂಥ ಯೋಧರಿಗೆ ನಾವು ಇವತ್ತು ದಿನ ಕರಣದಾನ ಹೋಗಿರ್ತಕ್ಕಂಥದ್ದು ನಮ್ಮ ಮನಸ್ಸಿಗೆ ನೋವಾಗಿರ್ತಕ್ಕಂಥದ್ದು ಅಂತ ಹೇಳಲಾಗಿದೆ.